ಇವತ್ತು ಬೆಳಗಿನ break fast ಗೆ ನಾನು ಮಾಡಿದ್ದೀನಿ ಕಾಯಿ ರೊಟ್ಟಿ, ಹಾಗೆಯೇ ಗಟ್ಟಿ ಚಟ್ನಿ, ತೆಂಗಿನಕಾಯ್ದು ಗಟ್ಟಿ ಚಟ್ನಿ ಮತ್ತು ಮೊಸರು. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗೆಯೇ ಉಳಿದಿರ್ತಕ್ಕಂಥ ಮೊಸರು, ಉಳಿದಿರ್ತಕ್ಕಂಥ ಚಟ್ನಿನ ಮಿಕ್ಸ್ ಮಾಡಿ, ಉಳಿದಿರೋ ರೊಟ್ಟಿನ ಕಟ್ ಕಟ್ ಮಾಡಿ ಅದರಲ್ಲಿ ಹಾಕಿ ಅದನ್ನು ಮೇಲೆ ಕೆಳಗೆ ಮೊಸರಲ್ಲಿ ನೆನೆಸ್ಬಿಟ್ಟು ಬಾಯಲ್ಲಿ ಇಟ್ಟರೆ ತುಂಬಾ ಸ್ವರ್ಗ ಸುಖ ಅನಿಸುತ್ತೆ. ತುಂಬ ಜನ ನನ್ನ ರೀತಿ ಟ್ರೈ ಮಾಡಿರ್ತೀರ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, welcome back to my YouTube channel. So morning ನಾನಿವತ್ತು ಕಾಯಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪೆಷಲಾಗಿ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿ. ಪ್ರತಿ ಮಹಿಳೆಗೂ ಇರ್ತಕ್ಕಂಥ ಒಂದೇ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಬೆಳಗಾದರೆ ಏನಪ್ಪ ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು. ನನಗಂತೂ ಕಾಫಿ ಕುಡಿದ್ರೇ ಬೆಳಗ್ಗೆ ಎದ್ದು ಎಲ್ಲ ತಲೆನೋವು ಓಡುತ್ತೆ. ಸೊ ಹಾಗೆಯೇ ನಾನಿವತ್ತು ಮಾರ್ನಿಂಗ್ ರೊಟೀನ್ ಲಾಗ್ ಅಂತೆ ಮನೆಯೆಲ್ಲ ಗುಡಿಸಿ ಬಾಗಿಲ ಸಾರಿಸಿ ಕುಂಕುಮ ಇಟ್ಟು ರೊಟೀನ್ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ಎದ್ದಿದ್ದಾನೆ. ಸೊ ಅವನಿಗೆ ಬ್ರೆಡ್ ಮತ್ತು ಕಾಫಿ ಕೊಟ್ಟಿದ್ದೀನಿ ಇವತ್ತು. ಆ್ಯಕ್ಚುಲಿ ಹಾಲು ಕೊಡಬೇಕಿತ್ತು, ಕಫ ಕಟ್ಟಿದೆ ಅಂತ ಕೊಟ್ಟಿಲ್ಲ. ಇಲ್ಲಿ ನೋಡಿ, ತೆಂಗಿನಕಾಯಿ, ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟೇ ಬೇಕಾಗಿರೋದು ಕಾಯಿ ರೊಟ್ಟಿ ಮಾಡಲಿಕ್ಕೆ. ಸ್ವಲ್ಪ ಕಾಯಿನ ಜಾಸ್ತಿ ಬಳಸ್ತೀವಿ, ಅದಕ್ಕೋಸ್ಕರನೇ ಕಾಯಿ ರೊಟ್ಟಿ ಅಂತ ಹೇಳಿ ಹೆಸರಿಟ್ಟಿದ್ದೀನಿ. ಈ ರೀತಿ ಮಸಾಲೆನ ರುಬ್ಬಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡಿದ್ದಂಥ ಮಸಾಲೆನ ನಾನು ಈ ಅನ್ನ ರಾತ್ರಿ ಉಳಿದಿತ್ತಲ್ಲ ಆ ಅನ್ನನ ಉಪಯೋಗಿಸ್ಕೊಂಡಿದ್ದೀನಿ. ಬೇಕಾದರೆ ನೀವು ಫ್ರೆಶ್ ಅನ್ನ ಉಪಯೋಗಿಸ್ಕೋಬೋದು. ರಾತ್ರಿ ಅನ್ನ ತಿನ್ನೋಕ್ಕಾಗಲ್ಲ ಯಾರು ಒಂದು ತಂಗ್ಳನ್ನ ಅಂದರೆ ಈ ರೀತಿ ಮಾಡಿಕೊಂಡು, ಸೊ ರಾತ್ರಿ ತಂಗ್ಳನ್ನಕ್ಕೆ ಅಕ್ಕಿ ಹಿಟ್ಟು ಹಾಗೆಯೇ ರುಬ್ಬಿದ ಮಸಾಲೆ ಉಪ್ಪು ಸೇರಿಸ್ಕೊಂಡು ಈ ಥರ ರೆಡಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ತಟ್ಟಿದ್ರೆ ಕಾಯಿ ರೊಟ್ಟಿ ಸೂಪರ್ಬಾಗಿ ರೆಡಿ ಆಗುತ್ತೆ. ಕೆಲವ್ರಿಗೆ ಎಲ್ಲರಿಗೂ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಸೊ ರೊಟ್ಟಿನಲ್ಲಿ ತುಂಬ ಡಿಫ್ರೆಂಟ್ ರೊಟ್ಟಿಗಳಿರ್ತದೆ. ಪ್ಲೈನ್ ಅಕ್ಕಿ ರೊಟ್ಟಿ ಇರುತ್ತೆ, ಮಸಾಲ ರೊಟ್ಟಿ, ಹಾಗೆಯೇ ಕಾಯಿ ರೊಟ್ಟಿ, ಗಟ್ಟದ ರೊಟ್ಟಿ. ಗಟ್ಟದ ರೊಟ್ಟಿ ಅಂತ ಹೇಳಿದ್ರೆ ಈ ಕಾಳುಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಮಾಡಿರ್ತಾರೆ, ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಹೆಚ್ಚು ದಿವಸ ಇಡ್ಬೋದು, ಕೆಡಲ್ಲ. ನೋಡಿ, ಈ ರೀತಿ ರೆಡಿ ಆಯಿತು. ಇದನ್ನು ನಾನು ಒಂದು ಕಡೆ ಕಾ ಹೆಂಚಿನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾಯ್ದ ಮೇಲೆ ಈ ರೊಟ್ಟಿನ ಹಾಕ್ತಾ ಬರ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಕಾಯ್ದರೆ ಹೆಂಚು ಮೇಲೆ ನಾನು ರೊಟ್ಟಿ ಹಾಕಿದೆ. ಈಗ ಅದನ್ನು ಉಲ್ಟಾ ಹಾಕಿ ಬೇಯಿಸ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಆಯಿಲ್ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಈ ಥರ ಎಷ್ಟು ಗರಿಗರಿಯಾಗಿ ತುಂಬ ಸೂಪರ್ಬಾಗಿ ಬಂದಿದೆ. ಸೊ ಗಟ್ಟಿ ಚಟ್ನಿ ಜೊತೆ ಗಟ್ಟಿ ಮೊಸರು ಹಾಗೆಯೇ ಕಾಯಿ ರೊಟ್ಟಿ ಕಾಂಬಿನೇಷನ್ ಅಂತೂ ತುಂಬಾ ಮಸ್ತಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ. ಇಲ್ಲಿ ನಾನು ಬೆಳಗಿನ ತಿಂಡಿ ರೆಡಿ ಮಾಡೋಷ್ಟರಲ್ಲಿ ನನ್ನ ಮಗ ನೋಡಿ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ. ಸ್ವಲ್ಪ ಸೋಂಬೇರಿ ಅಥವಾ ಒಂದೊಂದೇ ಮಕ್ಕಳು ಈ ಥರ ಇರ್ತವೆ ಅನ್ಸುತ್ತೆ ಎಲ್ಲರ ಮನೆಯಲ್ಲೂ. ಒಬ್ಬರು ಪೂಜೆ ಮಾಡಬೇಕು ಅನ್ನೋಂತ ಹೇಳಿದ್ರೆ ಅವನಿಗೆಲ್ಲ ರೆಡಿ ಮಾಡಿಕೊಟ್ಟು ಬರೀ ಊದ್ಗಡ್ಡೆ ಬೆಳಗೋದಷ್ಟೇ ಅವನ ಕೆಲಸ. ಪ್ರತಿನಿತ್ಯ ನಾವು ಇದೇ ಮಾಡೋದು. ಒಬ್ಬರು ಅವ್ನು ಸ್ಕೂಲ್ಗೆ ಹೋಗೋವರೆಗೂ ಹಿಂದೆ ಬೀಳಲೇಬೇಕು. ಇಲ್ಲಿ ನಮ್ಮನೆಯವರು ಅವನಿಗೆ ತಿಂಡಿನ ತಿನ್ನಿಸ್ತಾ ಇದ್ದಾರೆ, ಯಾಕೆಂದರೆ ಸರಿಯಾಗಿ ತಿಂಡಿ ಬೇರೆ ತಿನ್ನೋದಿಲ್ಲ. ಅದೊಂದು ಮೇಯ್ನ್ ಪ್ರಾಬ್ಲಮ್ಮು. ಸ್ಕೂಲ್ಗೆ ಹೋಗೋ ಒಂದು ಅರ್ಜೆಂಟ್ ಇರ್ತದೆ. ಸೊ ಅವ್ರನ್ನೆಲ್ಲ ಕಳಿಸಿ ಆದಮೇಲೆ ನಾನು ಮನೆಯಲ್ಲಿ ಉಳಿದಿರೋ ಚಟ್ನಿ, ಉಳಿದಿರೋ ಮೊಸರನ್ನೆಲ್ಲ ಮಿಕ್ಸ್ ಮಾಡಿ, ರೊಟ್ಟಿ ಕೂಡ ಉಳಿದಿತ್ತು, ಅದನ್ನು ಮಿಕ್ಸ್ ಮಾಡಿಬಿಟ್ಟು ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಹೇಳ್ಬಿಟ್ಟು. ಈ ಥರ ರೊಟ್ಟಿ ಉಳಿದಿರುತ್ತಲ್ಲ, ಇದನ್ನು ಮೊಸರಲ್ಲಿ ನೆನೆಸಿ ಚಟ್ನಿ ಮತ್ತು ಮೊಸರೆಲ್ಲ ಮಿಕ್ಸ್ ಮಾಡಿ ತಿಂದರೆ ಒಂಥರ ಸ್ವರ್ಗ ಸುಖ ಅನಿಸುತ್ತೆ. ತುಂಬ ಜನ ನಂತರ ಟ್ರೈ ಮಾಡಿರ್ತೀರ. ಯಾರೆಲ್ಲ ಈ ರೀತಿ ಟ್ರೈ ಮಾಡಿದ್ದೀರಾ ಅವರು ಕಮೆಂಟ್ ಹಾಕಿ. ಸೊ ಹಾಗೆಯೇ ಸೂಪರ್ಬಾಗಿದೆ ಈ ಕಾಯಿ ರೊಟ್ಟಿ. ಮೇಯ್ನ್ಲಿ ಫೋರ್ ಓ ಕ್ಲಾಕ್ ಸಂಜೆ ಈವ್ನಿಂಗ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬಂದ ತಕ್ಷಣ ಯಾರೂ ಕೂಡ ಅನ್ನನ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ರೀತಿ ಮಾಡಿ ಕೊಟ್ಟರೆ ಮಕ್ಕಳಂತೂ ಎರಡೆರಡು ಮೂರು ಮೂರು ರೊಟ್ಟಿ ತಿಂತವೆ ತುಂಬ ಖುಷಿ ಖುಷಿಯಾಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much for watching. Love you all. Bye.